ಹಾಯ್ ಹೆಲೋ ವೀಕ್ಷಕರೇ, ನಮಸ್ಕಾರ. ಇವತ್ತು ವೀಕ್ಷಕರೇ, ನಿಮಗೂ ಕೂಡ ಈ ಸಮಸ್ಯೆ ಇದ್ದರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ನೋಡ್ಕೊಂಡು ಹೋಗಲೇಬೇಕು. ಯಾಕಂದರೆ ನಿಮ್ಮ ಕಾಲುಗಳು ಕೂಡ ತುಂಬಾ ಸೀಳಕ್ಕೆ ಇದ್ದರೆ ಇದನ್ನು ಟ್ರೈ ಮಾಡಿಬಿಟ್ರೆ ಸಾಕು, ಒಂದೇ ವಾರಕ್ಕೆ ನಿಮ್ಮ ಕಾಲು ಸೀಳುವಂಥ ಸಮಸ್ಯೆ ನೋಡ್ಬೋದು. ರಿಸಲ್ಟ್ ಎಷ್ಟು ಚೆನ್ನಾಗಿ ಸಿಗ್ತಾ ಹೋಗುತ್ತೆ ಅಂದರೆ ನೀವು ಕೂಡ ಆಶ್ಚರ್ಯಪಟ್ಬಿಡ್ಬೋದು. ಯಾವುದೇ ಏನೂ ಕೂಡ ದುಬಾರಿ ದುಡ್ಡು ಕೊಟ್ಟು ತರುವಂಥದ್ದು ಕೂಡ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಮನೇಲಿರುವಂಥದ್ದೇ ನಾವು ಯೂಸ್ ಮಾಡಿ ನಮ್ಮ ಕಾಲು ಸೀಳುವಂಥ ಸಮಸ್ಯೆಗೆ ಒಂದು ಬೆಸ್ಟ್ ಪರಿಹಾರ ಕೊಡ್ಬೋದು. ಹಾಗಿದ್ರೆ ಯಾಕೆ ತಡ ಮಾಡ್ತೀರಾ, ಮಿಸ್ ಮಾಡ್ಕೊಳ್ತೀರಾ? ಬನ್ನಿ ಸ್ನೇಹಿತರೆ, ವೀಕ್ಷಕರೇ, ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನಿಮಗಾಗಿ ನಿಮಗೋಸ್ಕರ ನಾನು ತಂದಿದ್ದೀನಿ. ನಮ್ಮ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ವೀಕ್ಷಕರೇ. ನೋಡ್ಬೋದು, ಕಾಲು ಎಷ್ಟು ಸೀಳುವಂಥ ಸಮಸ್ಯೆ ಇದ್ದರೂ ಕೂಡ ಇದನ್ನು ಯೂಸ್ ಮಾಡಿದ್ರೆ ಸಾಕು, ನಿಮ್ಮ ಕಾಲು ಸೀಳುವಂಥ ಸಮಸ್ಯೆ ತಡೆಗಟ್ಬೋದು. ಏನಪ್ಪ ಯಾವುದಪ್ಪ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ನಿಮ್ಮ ಕಾಲು ತುಂಬಾ ಸೀಳ್ತಾ ಇದೆ ಅಂತ ಅಂದ್ಕೊಂಡ್ರೆ ಒಂದೇ ಒಂದು ಹಾಫ್ ಈರುಳ್ಳಿ ತೊಗೊಂಡ್ಬಿಡಿ ಸಾಕು, ನಿಮ್ಮ ಕಾಲನ್ನು ಸೀಳುವಂಥ ಸಮಸ್ಯೆಯಿಂದ ಪರಿಹಾರಗೊಳ್ಬೋದು. ಅದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗ ನಾನು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ನಮ್ಮ ಕಾಲನ್ನು ಚೆನ್ನಾಗಿ ಎಷ್ಟೇ ಕಾಲು ಸೀಳುವಂಥ ಸಮಸ್ಯೆ ಇದ್ದರೂ ಕೂಡ ಇದನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಕೂಡ ನೀವು ಕೂಡ ಈರುಳ್ಳಿಯನ್ನು ಈ ಥರವಾಗಿ ಬಳಸಲೇಬೇಕು. ಯಾವ ರೀತಿಯಾಗಿ ನಾವು ಈರುಳ್ಳಿಯನ್ನು ಬಳಸ್ತೀವಿ ಅದರ ಮುಖಾಂತರ ನಮ್ಮ ಕಾಲು ಸೀಳುವಂಥ ಸಮಸ್ಯೆಯನ್ನು ನಾವು ಕಡಿಮೆ ಮಾಡ್ಕೋಬೋದು. ನಿಮ್ಮ ಮನೇಲಿ ಈರುಳ್ಳಿ ಇದ್ದರೆ ಇದನ್ನು ಖಂಡಿತವಾಗಿ ಟಿಪ್ಸ್ ಟ್ರೈ ಮಾಡಿಬಿಡಿ. ನೋಡಿ, ನಾನು ಕೂಡ ನನ್ನ ಮನೇಲಿ ನಾನು ಇದೇ ಟ್ರೈ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಕಾಲು ನೋಡ್ಬೋದು, ಫಸ್ಟ್ ಇರೋ ಕಾಲಿಗೆ ಇವಾಗ ಇರೋ ಕಾಲಿಗೆ ಎಷ್ಟು ವ್ಯತ್ಯಾಸ ಬರ್ತಾ ಇರುವಂಥದ್ದು. ಹಾಗಾಗಿ ನೀವು ಕೂಡ ಇದನ್ನು ಟ್ರೈ ಮಾಡಿ. ಈರುಳ್ಳಿ ನಾವು ತೊಗೊಂಡಿರುವಂಥದ್ದು ಹಾಫ್ ಈರುಳ್ಳಿ ತೊಗೊಂಡಿದ್ದೀನಿ ನಾನಿವಾಗ. ಅರ್ಧದಷ್ಟು ಈರುಳ್ಳಿ ತುಂಬಾ ಚೆನ್ನಾಗಿ ಈ ಥರ ಗೀಚುವಂಥ ಶುಂಠಿ ಗೀಚುವಂಥದ್ದು ಇದ್ದೇ ಇರುತ್ತೆ ಎಲ್ಲರ ಮನೇಲಿ ಕೂಡ. ಅದರಲ್ಲಿ ನಾನು ಇವಾಗ ಫಸ್ಟಿಗೆ ಈ ಥರವಾಗಿ ತುರ್ಕೊಂಡು ತೊಗೋಬೇಕಾಗತ್ತೆ. ಇದು ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ ವೀಕ್ಷಕರೇ. ನೀವು ಅರ್ಧದಷ್ಟು ವಿಡಿಯೋ ಏನಾದರೂ ಸ್ಕಿಪ್ ಮಾಡಿದ್ರೆ ನಿಮಗೂ ಕೂಡ ಅರ್ಥ ಆಗಲ್ಲ. ಹಾಗಾಗಿ ಫುಲ್ ವಿಡಿಯೋ ನೋಡಿಕೊಂಡು ಹೋಗ್ಬೋದು. ಇವಾಗ ಈರುಳ್ಳಿ ಪೂರ್ತಿಯಾಗಿ ಎಲ್ಲನೂ ಕೂಡ ಗೀಚ್ಕೊಂಡು ತೊಗೋಬೇಕಾಗತ್ತೆ. ಪೂರ್ತಿಯಾಗಿ ಈ ಥರ ಗೀಚ್ಕೊಂಡು ತೊಗೊಂಡ್ರೆ ನಮಗೆ ಬೇಕಾಗುವಂಥ ರಸ ಸಿಗುತ್ತೆ. ಹಾಗಾಗಿ ನೋಡಿ, ನಾನು ಎಲ್ಲನೂ ಕೂಡ ಈರುಳ್ಳಿ ಗೀಚ್ಕೊಂಡು ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೆ ಒಂದಿಬ್ಬರು ಜನರಿಗೆ ಬೇಕಾದರೆ ಫುಲ್ ಈರುಳ್ಳಿ ತೊಗೋಬೇಕಾಗತ್ತೆ. ಒಬ್ರಿಗೆ ಮಾತ್ರ ಅಂದರೆ ಒಂದು ಈರುಳ್ಳಿ ಸಾಕಾಗುತ್ತೆ. ಇವಾಗ ನೋಡಿ, ನಾನು ಇವಾಗ ಈರುಳ್ಳಿ ಪೂರ್ತಿಯಾಗಿ ಗೀಚಿಟ್ಕೊಂಡಿದ್ದೀನಿ. ಇದನ್ನು ಪೂರ್ತಿಯಾಗಿ ನಾವು ಇವಾಗ ರಸ ಹಿಂಡ್ಕೋಬೇಕು. ರಸ ನಮಗೆ ಬೇಕಾಗುವಂಥದ್ದು ಪವರ್ಫುಲ್ ನೋಡಿ. ಹಾಗಾಗಿ ಈ ರಸವನ್ನು ನಾನಿವಾಗ ಒಂದು ಟೀ ಸೋಸುವಂಥ ಚಾಣಿಯಲ್ಲಿ ರಸವನ್ನು ತೆಕ್ಕೊಂಡು ತಗೊಳ್ತೀನಿ.
ನಮಗೆ ರಸ ಒಂದು ಸ್ಪೂನಷ್ಟು ಇದ್ದರೆ ಸಾಕಾಗುತ್ತೆ. ಅದು ನಮ್ಮ ಕಾಲು ಎಷ್ಟೇ ಸೀಳುವಂಥ ಸಮಸ್ಯೆ ಇರಲಿ, ಎಷ್ಟೇ ಹಾಲು ಹಳೆಯ ಕಾಲುಗಳು ಸೀಳ್ತಾನೇ ಇದೆ, ನನ್ನ ಕಾಲು ಕಡಿಮೆನೇ ಆಗ್ತಾಯಿಲ್ಲ ಅಂತ ಅಂದವರು ಕೂಡ ಇದನ್ನು ಟ್ರೈ ಮಾಡಿದ್ರೆ ಸಾಕು, ನಿಮ್ಮ ಕಾಲು ಬೇಗನೆ ಮಾಯವಾಗುತ್ತೆ ಸೀಳಿರುವಂಥದ್ದೆಲ್ಲನೂ ಕೂಡ. ಇವಾಗ ನೋಡಿ, ಒಂದು ಸ್ಪೂನಷ್ಟು ರಸ ನಮಗೆ ಸಾಕಾಗುತ್ತೆ, ಜಾಸ್ತಿ ಕೂಡ ಏನಿಲ್ಲ, ಒಂದೇ ಒಂದು ಸ್ಪೂನಷ್ಟು ನಮಗೆ ಇದು ನೋಡ್ತಾ ಇರ್ಬೋದು ಈರುಳ್ಳಿ ರಸ ಬೇಕಾಗುವಂಥದ್ದು. ಈರುಳ್ಳಿ ರಸದಲ್ಲಿ ನಾನಿವಾಗ ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ತೀನಿ. ನಮ್ಮ ಕೋ ಕಾಲುಗಳನ್ನು ಎಷ್ಟು ಸಾಫ್ಟಾಗಿ ಇಡುವಂಥದ್ದು ಕೆಲಸ ಮಾಡೋದೇ ನಮ್ಮ ಕೊಬ್ಬರಿ ಎಣ್ಣೆ. ನಾವು ಸಾಫ್ಟಾಗಿ ನಮ್ಮ ಕಾಲುಗಳನ್ನು ಇಟ್ಕೊಳ್ತಾ ಹೋದ್ವಿ ಅಂದರೆ ನಮ್ಮ ಕಾಲು ಸೀಳೋದಿಲ್ಲ. ನಮ್ಮ ಕಾಲಿಗೆ ಡ್ರೈನೆಸ್ ಬಂದರೆ ನಮ್ಮ ಕಾಲು ಸೀಳುವಂಥ ಸಮಸ್ಯೆ ಬರ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಕಾಲುಗಳಿಗೆ ನೀವು ಎಷ್ಟು ಸಾಫ್ಟ್ನೆಸ್ನೇ ಬೇಕು ಅಂತ ಆವಾಗ ಯೂಸ್ ಮಾಡಬೇಕಂದ್ರೆ ಕೊಬ್ಬರಿ ಎಣ್ಣೆ ಬಳಸ್ತಾ ಹೋದರೆ ನಿಮ್ಮ ಕಾಲು ಸಾಫ್ಟಾಗಿರ್ತಾ ಹೋಗುತ್ತೆ, ಆವಾಗ ನಿಮ್ಮ ಕಾಲು ಸೀಳೋದಿಲ್ಲ. ಇವಾಗ ಒಂದು ನಾಲ್ಕರಿಂದ ಐದು ಹನಿ ಕೊಬ್ಬರಿ ಎಣ್ಣೆ ಹಾಕಿ ಮಿಕ್ಸ್ ಮಾಡಿದಾಯಿತು. ಇವಾಗ ತಗೊಳ್ತಾ ಇರೋದು ವ್ಯಾಸ್ಲಿನ್ ಸ್ನೇಹಿತರೆ. ಚಳಿಗಾಲ ಸಮಯದಲ್ಲಿ ತುಂಬಾ ಕಾಲು ಸೀಳಿದಾದ್ಮೇಲೆ ನೋವು ಆಗ್ತಾ ಹೋಗುತ್ತೆ. ಆವಾಗ ನಾವು ಎಲ್ಲೇ ಕಾಲು ಸೀಳಿ, ಕೈಗಳು ಸೀಳಿ ಆವಾಗ ನಾವು ವ್ಯಾಸ್ಲಿನ್ ಬಳಸ್ತಾನೆ ಇರ್ತೀವಿ. ಅದೇ ವ್ಯಾಸ್ಲಿನ್ ನಾವು ಇವಾಗ ಕಾಲುಗಳಿಗೂ ಕೂಡ ಬಳಸಬೇಕು. ಯಾಕಂದರೆ ಚಳಿಗಾಲ ಸಮಯ ನಮ್ಮ ಕಾಲುಗಳು ಸೀಳಿದ್ರೆ ತುಂಬಾ ನೋವಾಗುತ್ತೆ. ಎಷ್ಟು ನೋವಾಗುತ್ತೆ ಒಂಥರ ನಾವು ಕೆಳಗಡೆ ಕಾಲು ಊರುವಷ್ಟು ಕೂಡ ನಮಗೆ ಅಷ್ಟು ನೋವಾಗ್ತಾ ಹೋಗುತ್ತೆ. ಹಾಗಾಗಿ ನಾವು ಇದಕ್ಕೆ ವ್ಯಾಸ್ಲಿನ್ ಬಳಕೆ ಮಾಡಿದ್ರೆ ನಮ್ಮ ಕಾಲುಗಳು ನೋವು ಕೂಡ ಕಡಿಮೆ ಮಾಡ್ಕೋಬೋದು. ಅದ್ರ ಜೊತೆಗೆ ನಮ್ಮ ಕಾಲು ಕೂಡ ಸೀಳುವಂಥ ಸಮಸ್ಯೆಯನ್ನು ತಡೆಗಟ್ಬೋದು. ವ್ಯಾಸ್ಲಿನ್ ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡು ತೊಗೊಂಡಿದ್ದೀನಿ. ಪೂರ್ತಿಯಾಗಿ ನಾವು ಇವಾಗ ಅದರಲ್ಲಿ ರಸದಲ್ಲಿ ಮಿಕ್ಸ್ ಮಾಡಬೇಕು. ಬೇಗನೆ ನಮ್ಮ ವ್ಯಾಸ್ಲಿನ್ ಮಿಕ್ಸ್ ಆಗೋಲ್ಲ. ನಿಮಗೆ ಪೂರ್ತಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕಂದ್ರೆ ನೀವು ಇದನ್ನು ಸ್ವಲ್ಪ ವ್ಯಾಸ್ಲಿನ್ ಬಿಸಿ ಮಾಡಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದ್ರ ಬದಲಾಗಿ ಇವಾಗ ಚಳಿಗಾಲ ಸಮಯ ಅಲ್ವಾ, ನಾವು ಎಷ್ಟೇ ಇದು ಕರಗಿಸಿದ್ರೂ ಕೂಡ ಬೇಗನೆ ಗಟ್ಟಿ ಆಗ್ತಾ ಹೋಗುತ್ತೆ. ಹಾಗಾಗಿ ಇದೇ ಕೈಯಲ್ಲಿ ಪೂರ್ತಿಯಾಗಿ ರಸದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಒಂದೆರಡು ಮೂರು ನಿಮಿಷ ಇದನ್ನು ಚೆನ್ನಾಗಿ ಅದರಲ್ಲಿ ತಿರುಗುತ್ತಾ ಹೋದರೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳುತ್ತೆ. ಆವಾಗ ನಮ್ಮ ಕಾಲುಗಳು ಎಲ್ಲೆಲ್ಲಿ ಸೀಳ್ತಾ ಇರ್ಬೋದು ಮತ್ತು ನಮ್ಮ ಕಾಲುಗಳು ತುಂಬಾ ಕ್ರ್ಯಾಕ್ ಆಗಿರುವಂಥದ್ದು ಎಲ್ಲೆಲ್ಲಿ ಇರುತ್ತಲ್ವ, ಅಲ್ಲಿ ಪೂರ್ತಿಯಾಗಿ ಇದನ್ನು ನಾವು ಅಪ್ಲೈ ಮಾಡಬೇಕಾಗತ್ತೆ. ನಿಮಗೂ ಕೂಡ ತೋರಿಸ್ಕೊಡ್ತೀನಿ ನಮ್ಮ ಕಾಲುಗಳು ಎಷ್ಟು ಸೀಳಿರುವಂಥ ಕಾಲಿರಲಿ ಅದನ್ನು ನಾವು ಯೂಸ್ ಮಾಡೋದು ಇದೇ ರೀತಿಯಾಗಿ. ಇವಾಗ ನೋಡಿ, ಕಾಲುಗಳು ತುಂಬಾ ಸೀಳಿರುವಂಥ ಕಾಲಿಗೆ ಇದು ರೆಡಿ ಮಾಡಿರುವಂಥದ್ದು ಇದು ಬಳಸಬೇಕು. ಇದನ್ನು ನೀವು ಡಬ್ಬಿಯಲ್ಲಿ ಕೂಡ ಹಾಕಿ ಇಟ್ಕೋಬೋದು. ರಾತ್ರಿ ಹೊತ್ತಿಗೆ ಇದನ್ನು ಯೂಸ್ ಮಾಡಬೇಕಾಗತ್ತೆ. ಪೂರ್ತಿ ನೋಡಿ, ಈ ವ್ಯಾಸ್ಲಿನಲ್ಲಿ ಪೂರ್ತಿ ನೋಡ್ಬೋದು ನಾವು ಸೇರಿಸಿರುವಂಥದ್ದು ಈರುಳ್ಳಿ ರಸ, ಅದ್ರ ಜೊತೆಗೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಆಗಿರುವಂಥದ್ದು. ಇದನ್ನು ನಾವು ಕಾಲುಗಳಿಗೆ ಯೂಸ್ ಮಾಡ್ತಾ ಹೋದರೆ ನಮ್ಮ ಕಾಲು ಸಾಫ್ಟ್ನೆಸ್ ಬರುತ್ತೆ, ಹಾಗೆ ನಮ್ಮ ಕ್ರ್ಯಾಕ್ ಆಗಿರುವಂಥ ಕಾಲು ಕೂಡ ತುಂಬಿ ಬರುತ್ತೆ. ಹಾಗಾಗಿ ಇದನ್ನು ನೀವು ಬಳಕೆ ಮಾಡ್ತಾ ಹೋದರೆ ಸಾಕು, ಒಂದೇ ವಾರದಲ್ಲಿ ನಿಮ್ಮ ಕಾಲು ಎಷ್ಟೇ ಸೀಳಿರುವಂಥ ಸಮಸ್ಯೆಗೂ ಬೆಸ್ಟ್ ಪರಿಹಾರ ಸಿಗುವಂಥದ್ದು. ನೋಡ್ಬೋದು, ನಮ್ಮ ಕಾಲು ಫಸ್ಟಿಗೆ ಜಾಸ್ತಿ ಸೀಳ್ತಾ ಇರುವಂಥ ಕಾಲಿಗೆ ನಾನು ಇದೇ ರೀತಿಯಾಗಿ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ಬೋದು, ಆಫ್ಟರ್ ಪಿಕ್ ಆ್ಯಂಡ್ ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಕ್ಕಿರುವಂಥದ್ದು. ಹಾಗಾಗಿ ನಿಮಗೂ ಕೂಡ ತೋರಿಸ್ಕೊಟ್ಟಿದ್ದೀನಿ. ಈಗ ಅದೇ ನೋಡಿ, ಎರಡು ಕಾಲುಗಳಿಗೆ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಕಾಲಿಗೆ ಜಾಸ್ತಿ ನಾವು ರಾತ್ರಿ ಹೊತ್ತಿಗೆ ಈ ಥರ ನಾವು ಕ್ರೀಮ್ ಯಾವುದೇ ಕ್ರೀಮ್ ಯೂಸ್ ಮಾಡಿದ ಮೇಲೆ ಒಂದು ಪ್ಲಾಸ್ಟಿಕ್ ಕವರನ್ನು ಕಾಲಿಗೆ ಹಾಕ್ಕೊಂಡು ಮಲ್ಕೋಬೇಕು. ಇವಾಗ ಈ ಪ್ಲಾಸ್ಟಿಕ್ ಕವರನ್ನು ಹಾಕ್ಕೊಂಡು ಮಲ್ಕೊಂಡಾಗ ನಮ್ಮ ಕಾಲುಗಳು ಸಾಫ್ಟ್ ಆಗಿರುತ್ತೆ. ಆವಾಗ ನಮ್ಮ ಕಾಲು ಸೀಳಿರುವಂಥ ಎಷ್ಟೇ ಕಾಲಿದ್ರೂ ಕೂಡ ಜಾಸ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾದರೆ ಇವತ್ತಿನ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿ. ಹಾಗೆ ನಮ್ಮ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಫಾಲೋ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ನೋಡಿ, ಪೂರ್ತಿಯಾಗಿ ಹಚ್ಕೊಂಡಿದ್ದೀನಿ. ಈ ಥರವಾಗಿ ಎಲ್ಲ ಕಡೆ ಹಚ್ಕೊಂಡು ತಗೋಬೇಕು. ಟ್ರೈ ಮಾಡ್ತೀರಂತ ಭಾವಿಸ್ತೀನಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಸ್ನೇಹಿತರೆ. ಮತ್ತೊಂದು ಹೊಸ ಹೊಸ ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತಾ ಇರ್ತೀನಿ. ನಿಮಗಾಗಿ ಹೊಸ ಹೊಸ ವಿಡಿಯೋ ತರ್ತಾ ಇರ್ತೀನಿ. ಇವಾಗ ವಿಂಟರ್ ಸೀಸನ್ ಬಂತು. ವಿಂಟರ್ ಸೀಸನಲ್ಲಿ ನಮಗೆ ಏನೆಲ್ಲ ಸಮಸ್ಯೆ ಇರುತ್ತೆ ಅವುಗಳ ಸಮಸ್ಯೆಗೆ ಬೆಸ್ಟ್ ಇರುವಂಥ ಟಿಪ್ಸ್ಗಳು ಕೊಡ್ತಾ ಹೋಗ್ತೀನಿ. ನೀವು ಕೂಡ ಟ್ರೈ ಮಾಡ್ಬೋದು. ನಮ್ಮ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ನಿಮಗೂ ಕೂಡ ನಾಲ್ಕು ಜನರಿಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗಿದ್ದರೆ ಯಾಕೆ ತಡ ಮಾಡ್ತೀರಾ, ಇವತ್ತಿನ ವಿಡಿಯೋ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ವೀಕ್ಷಕರೇ ಎಲ್ರಿಗೂ ಕೂಡ. Thank you for watching ಎಲ್ರಿಗೂ.